ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಪಿಂಪಲ್ ಹಾಗೆ ಪಿಂಪಲ್ ಮಾರ್ಕ್ ಹೇಗೆ ಹೋಗ್ಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಮನೇಲೇ ಸಿಗುವಂಥ ನಾಲ್ಕು ಐಟಮ್ನ ಬಳಸ್ಕೊಂಡು ಮನೆ ಮದ್ದಲ್ಲೇ ಪಿಂಪಲ್ ಹಾಗೆ ಪಿಂಪಲ್ ಮಾರ್ಕ್ನ ಕಡಿಮೆ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನಿಮಗೆ ಏನೇನು ಬೇಕು ಅಂತ ನಾನಿಲ್ಲಿ ತೋರಿಸ್ಬಿಡ್ತಾ ಇದ್ದೀನಿ. ಇಲ್ಲಿ ಒಂದು ಜಾಯ್ಕಾಯಿನ ನಾನು ತೊಗೊಂಡಿದ್ದೀನಿ, ಹಾಗೆ ಎರಡು ಲವಂಗ, ಒಂದು ಮೂರು ಬೆಳ್ಳುಳ್ಳಿನ ಇಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೇವಿನ ಸೊಪ್ಪನ್ನ ಕಿತ್ತಿಟ್ಕೊಂಡಿದ್ದೀನಿ. ಸೊ ಫಸ್ಟ್ನೇ ಟಿಪ್ನ ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಮನೇಲಿ ಒಂದು ಕಲ್ಲಿದ್ದರೆ ತಗೊಳ್ಳಿ, ಇಲ್ಲ ನಾವು ಅಡುಗೆ ಮನೇಲಿ ಬಳಸೋ ಕುಟಾಣಿ ಕಲ್ಲು ಅಂತೀವಲ್ಲ ಅದಾದರೂ ಪರವಾಗಿಲ್ಲ, ಇಲ್ಲಾಂದರೆ ಬೇರೆ ಕಲ್ಲೇನಾದರೂ ಇದ್ರೂ ತಗೊಳ್ಳಿ. ಸೊ ಅದಕ್ಕೆ ತಗೊಂಡು ನಾವು ಜಾಯಿಕಾಯಿನ ಸ್ವಲ್ಪ ತೇಯ್ಬೇಕಾಗುತ್ತೆ, ಉಜ್ಜಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕೋಬೇಕಾಗುತ್ತೆ. ನಾವು ಸ್ವಲ್ಪ ಅಂದರೆ ಒಂದು ಎರಡು ಮೂರು ಹನಿನ ಹಾಕೊಂಡ್ರೆ ಸಾಕಾಗುತ್ತೆ. ಸೊ ಇದ್ರ ಹೆಸರು ಜಾಯ್ಕಾಯಿ ಅಂತ. ಇದು ನಾರ್ಮಲ್ ಆಗಿ ಒಂದು ಎಲೆ ಅಡಿಕೆ ಸ್ಟೋರ್ಗಳಲ್ಲಿ ಸಿಗ್ಬೋದು ಇದು. ಸೊ ಕೇಳಿದ್ರೆ ಕೊಡ್ತಾರೆ, ಒಂದು ಹತ್ತು ರೂಪಾಯಿ ಹಾಕ್ಬೋದು. ಸೊ ಒಂದು ಜಾಯ್ಕಾಯಿ ಇದ್ರೇ ಸಾಕು, ತುಂಬ ದಿನಗಳ ಕಾಲ ಬರುತ್ತೆ ಇದು. ಸೊ ಇದನ್ನು ಹಾಕ್ಕೊಂಡು ಸ್ವಲ್ಪ ಈ ಥರ ಮಾಡಬೇಕು. ಸೊ ಈ ಥರ ಆದಮೇಲೆ ನಮಗೆ ಈ ಥರ ಪೇಸ್ಟ್ ರೀತಿ ಸಿಗುತ್ತೆ ನಮಗೆ ಜಾಯ್ಕಾಯ್ದು. ಸೊ ಇದನ್ನು ನಾವು ಎಲ್ಲ ಅಪ್ಲೈ ಮಾಡಬೇಕಪ್ಪ ಅಂದರೆ ಪಿಂಪಲ್ ಯಾವ ಕಡೆ ಇರುತ್ತೆ ಆ ಕಡೆಗೆ ಈ ಥರ ಅಪ್ಲೈ ಮಾಡಬೇಕು. ಸೊ ನಾನು ಎಕ್ಸಾಂಪಲ್ ಕೈಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ಫೇಸ್ನಲ್ಲಿ ಪಿಂಪಲ್ ಎಲ್ಲಿರುತ್ತೆ ಅಲ್ಲಿ ಈ ಥರ ಹಾಕಿ. ಸೊ ಇದು ಒಂದು ಸ್ವಲ್ಪ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಬೇಕಾದರೆ ನೀವು ಮಲ್ ಮಲ್ಕೋಬೋದು. ಸೊ ಓವರ್ ನೈಟ್ ಇದನ್ನು ಬಿಡಿ ಹಾಗೇ. ಸೊ ನಾರ್ಮಲ್ ಬೆಳಗ್ಗೆ ಎದ್ದು ಫೇಸ್ ವಾಶ್ ಹೇಗೆ ಮಾಡ್ತೀರಾ ಆ ಥರ ಮಾಡಿ. ಹಾಗೆ ಮಾಡೋದ್ರಿಂದ ಒಂದು ಎರಡು ಮೂರು ರಾತ್ರಿಗಳಲ್ಲೇ ಹೋಗಿಬಿಡುತ್ತೆ. ಸೊ ಜಾಸ್ತಿ ಖರ್ಚಿಲ್ಲ ನಿಮಗೆ, ಈಸಿಯಾಗಿ ಫಾಲೋ ಮಾಡ್ಬೋದು ನೀವು ಇದನ್ನು. ಸೊ ಇದು ಫಸ್ಟ್ನೇ ಟಿಪ್ ಆಗಿರುತ್ತೆ. ಇವಾಗ ನಾನು ತೋರಿಸೋದು ಎರಡನೇ ಟಿಪ್ ಆಗಿರುತ್ತೆ. ಸೊ ಎರಡು ಲವಂಗನ ನಾನು ತೊಗೊಂಡಿದ್ದೀನಿ. ಸೊ ಎರಡು ಲವಂಗಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಕುಟ್ಟಿ ಪೇಸ್ಟ್ ಮಾಡಬೇಕಾಗುತ್ತೆ. ಸೊ ಆಯಲ್ ಸ್ಕಿನ್ ಇರೋರು ನೀರನ್ನ ಮಿಕ್ಸ್ ಮಾಡಿ. ಸೊ ಏನಾದರೂ ನಿಮ್ಮದು ಡ್ರೈ ಸ್ಕಿನ್ ಆದರೆ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಹಾಲನ್ನ ಮಿಕ್ಸ್ ಮಾಡಿ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ಪೇಸ್ಟ್ ಆದ ನಂತರ ನಾವು ಯಾವ ಥರ ಹಚ್ಚಬೇಕು, ಅಪ್ಲೈ ಮಾಡಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ನಾನು ಕೈಗೆ ತೋರಿಸ್ತೀನಿ. ಸೊ ನೀವು ಅದೇ ರೀತಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಇದನ್ನು ಸೆನ್ಸಿಟಿವ್ ಸ್ಕಿನ್ ಅವರು ಅಪ್ಲೈ ಮಾಡ್ಬೋದಾ ಅಂತ ಕೇಳ್ತಾರೆ. ಸೊ ಅಪ್ಲೈ ಮಾಡ್ಬೋದು, ಏನೂ ಆಗೋದಿಲ್ಲ. ಆದರೆ ಓವರ್ ನೈಟ್ ಬಿಡಬೇಕಾಗುತ್ತೆ ಇದನ್ನು ಹಾಕಿ. ಸೊ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡ್ಬೋದು. ಆ್ಯಂಡ್ ಇದಿಷ್ಟು ಎರಡನೇ ಟಿಪ್ ಆಗಿರುತ್ತೆ. ಸೊ ನಾನಿವಾಗ ತೋರಿಸೋದು ಮೂರನೇ ಟಿಪ್ಪು.
ಸೊ ಇದರಲ್ಲಿ ನಾನು ಎರಡು ಬೆಳ್ಳುಳ್ಳಿನ ತಗೊಳ್ತೀನಿ. ಸೊ ಎರಡು ಬೆಳ್ಳುಳ್ಳಿನ ತಗೊಂಡು ನಾನಿಲ್ಲಿ ಸ್ವಲ್ಪ ಜಜ್ಕೊಳ್ತೀನಿ. ಸೊ ಜಾಸ್ತಿ ಏನು ಜಜ್ಜಬೇಡಿ, ಸ್ವಲ್ಪ ಜಜ್ಜಿದ್ರೆ ಸಾಕು, ಅದು ರಸ ಬಿಡುತ್ತೆ. ಸೊ ಇದನ್ನು ತಗೊಂಡು ನಾವು ಫೇಸಲ್ಲಿ ಎಲ್ಲಿ ಪಿಂಪಲ್ ಇರುತ್ತೆ ಅಲ್ಲಿ ಇದ್ರ ರಸನ ಹಾಕಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಅಪ್ಲೈ ಮಾಡಿ ಎಲ್ಲಿ ಪಿಂಪಲ್ ಇರುತ್ತೆ ಅಲ್ಲಿ. ಸೊ ಇದರಿಂದ ಏನಾದರೂ ಸ್ಕಿನ್ ಕಪ್ಪಾಗುತ್ತಾ, ಬರ್ನ್ ಆಗುತ್ತಾ ಅಂದರೆ ಖಂಡಿತ ಆಗೋದಿಲ್ಲ, ಸ್ವಲ್ಪ ಉರಿಯುತ್ತೆ ಅಷ್ಟೇ. ಸೊ ನೀವೇನಾದರೂ ತೀರಾ ಸೆನ್ಸಿಟಿವ್ ಸ್ಕಿನ್ ಆದರೆ ಬಳಸೋಕೆ ಹೋಗಬೇಡಿ. ನೀವು ಫಸ್ಟ್ನೇ ಟಿಪ್ನ ತೋರಿಸಿದ್ದೀನಲ್ಲ ಜಾಯ್ಕಾಯ್ದು, ಅದನ್ನು ಯೂಸ್ ಮಾಡಿ ಸಾಕು. ಸೊ ಇಲ್ಲ ಪರವಾಗಿಲ್ಲ, ನಮ್ಮ ಸ್ಕಿನ್ ಎಲ್ಲದಕ್ಕೂ ಸೂಟ್ ಆಗುತ್ತೆ ಅನ್ನೋದಾದರೆ, ಸೊ ಇದು ಬೆಳ್ಳುಳ್ಳಿ ಟಿಪ್ನ ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಪಿಂಪಲ್ಲು. ಸೊ ಏನಾದರೂ ತೀರಾ ಸೆನ್ಸಿಟಿವ್ ಆದರೆ ಮಾಡೋಕ್ಕೆ ಹೋಗಬೇಡಿ, ಫಸ್ಟ್ನೇ ಟಿಪ್ನ ಯೂಸ್ ಮಾಡಿ. ನಾನು ಇವಾಗ ತೋರಿಸ್ತಾ ಇರೋದು ನಾಲ್ಕನೇ ಟಿಪ್ಪು. ಅದಕ್ಕಿಂತ ಮುಂಚೆ ಜಾಯ್ಕಾಯಿ ಹಾಗೂ ಬೆಳ್ಳುಳ್ಳಿ, ಲವಂಗ ಇದರಿಂದ ಕಲೆಗಳು ಹಾಗೆ ಉಳ್ಕೊಳ್ಳುತ್ತಾ ಅಂತ ಕೇಳೋದಾದರೆ, ಸೊ ಇಲ್ಲ, ಉಳ್ಕೊಳ್ಳೋದಿಲ್ಲ, ಎಲ್ಲ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೆ ನಾನು ತೋರಿಸಿದ್ದು ಮೂರನೇ ಟಿಪ್ ಆಗಿರುತ್ತೆ, ಇದು ನಾಲ್ಕನೇ ಟಿಪ್ ಅಂದರೆ ಲಾಸ್ಟ್ನೇ ಟಿಪ್ ಆಗಿರುತ್ತೆ. ಸೊ ಇದಕ್ಕೆ ನಾನು ಬೇವನ್ನ ತಗೋತೀನಿ, ಬೇವಿನ ಸೊಪ್ಪು. ಹಾಗೆ ಇಲ್ಲಿ ಪಾತ್ರೆಗೆ ನೀರು ಹಾಕೊಳ್ತಾ ಇದ್ದೀನಿ. ಸೊ ಇದನ್ನು ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಹೇಗೆ ಕುದಿಸ್ಬೇಕಂದ್ರೆ ನೀವು ಅರ್ಧ ಲೀಟ್ರು ನೀರು ಹಾಕೊಂಡಿದ್ರೆ ಒಂದು ಕಾಲು ಲೀಟ್ರ್ ಆಗೋವಷ್ಟು ನೀರು ಆಗಿರಬೇಕು. ಅಲ್ಲಿವರೆಗೂ ನಾವು ಬೇವಿನ ಸೊಪ್ಪನ್ನ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಇದು ಆದಮೇಲೆ ಈ ನೀರನ್ನ ಒಂದು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ, ಒಂದು ಬಾಟಲ್ ಇಲ್ಲ ಸ್ಪ್ರೇ ಬಾಟಲ್ಗೆ ಇಟ್ಕೋಬೇಕಾಗತ್ತೆ. ಈ ಸ್ಟೋರ್ ಮಾಡಿದ ನೀರನ್ನ ನೀವು ಒಂದು ಎರಡು ಮೂರು ದಿನ ಅಷ್ಟೇ ಯೂಸ್ ಮಾಡೋಕ್ಕೋಗೋದು, ಇನ್ನು ಅದಕ್ಕಿಂತ ಹೆಚ್ಚಾಗಿ ಮಾಡೋಕ್ಕಾಗಲ್ಲ. ಸೊ ಚೆಲ್ಲಬೇಕಾಗತ್ತೆ. ಸೊ ಇದು ನೋಡಿ, ನೀರು ಜಾಸ್ತಿ ಬಿಸಿಯಾಗಿ ಪಾಚಿ ಕಲರ್ ಆಗಿ ನೀರಾಗಿರಬೇಕು. ಸೊ ಅಲ್ಲಿ ತನಕನೂ ನೀರನ್ನ ಮರಳಿಸ್ಕೋಬೇಕಾಗತ್ತೆ. ಸೊ ಈ ನೀರನ್ನ ನೀವು ಒಂದು ಟೂ ತ್ರೀ ಡೇಸ್ ಅಷ್ಟೇ ಇಟ್ಕೊಳ್ಳೋಕ್ಕಾಗೋದು. ಸ್ಟೋರ್ ಮಾಡಿ ಒಂದು ಸ್ಪ್ರೇ ಬಾಟಲ್ಗೆ ಇಟ್ಟು ಪ್ರತಿದಿನ ನೈಟ್ ಮಲಗೋಕ್ಕಿಂತ ಮುಂಚೆ ಈ ನೀರನ್ನ ಸ್ಪ್ರೇ ಮಾಡ್ಕೋಬೇಕಾಗತ್ತೆ ಫೇಸಿಗೆ. ಸೊ ಬೆಟರ್ ಅಂದರೆ ನೀವು ಪ್ರತಿನಿತ್ಯ ಮಾಡೋದು ಒಳ್ಳೆಯದು. ಸೊ ಫ್ರೆಶ್ ಆಗಿ ಪ್ರತಿನಿತ್ಯ ಹೊಸದಾಗಿ ಮಾಡಿ ಹಾಕೊಳ್ಳೋದ್ರಿಂದ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಸೊ ಇದನ್ನು ಯಾವ ರೀತಿ ಸ್ಪ್ರೇ ಮಾಡ್ಕೋಬೇಕು ಅಂತ ನಾನಿವಾಗ ಹೇಳ್ತೀನಿ. ಸೊ ನೈಟು ನೀವು ಫೇಸ್ ವಾಶ್ ಆದ ನಂತರ ನೀವು ಈ ನೀರನ್ನ ಸ್ಪ್ರೇ ಮಾಡ್ಕೋಬೇಕಾಗುತ್ತೆ ಫೇಸಿಗೆ. ಸೊ ಮಾಡಿಕೊಂಡು ಪ್ರತಿನಿತ್ಯ ಬೆಳಗ್ಗೆ ಹೇಗೆ ಹೇಗೆ ಫೇಸ್ ವಾಶ್ ಮಾಡ್ತೀರಾ ಅದೇ ಥರ ಫೇಸ್ ವಾಶ್ ಮಾಡ್ಕೊಳ್ಳಿ. ಸೊ ಇಲ್ಲ ಅಂದರೆ ನಮ್ಮನೆ ಸ್ಪ್ರೇ ಬಾಟಲ್ ಇಲ್ಲ ಅಂದರೆ ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ಅದು ಇಲ್ಲ ಅಂದರೆ ಈ ಈ ಥರ ಕೈಯಲ್ಲಿ ನಾನು ಫಾರ್ ಎಕ್ಸಾಂಪಲ್ ಕೈಗೆ ತೋರಿಸ್ತಾ ಇದ್ದೀನಿ, ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಕೈಯಲ್ಲಿ ಈ ಥರ ನೀರಿಗೆ ಕೈನ ಅದ್ದಿ ಫೇಸ್ಗೆ ಈ ಥರ ಮಾಡಬೇಕಾಗುತ್ತೆ. ಸೊ ಈ ಥರ ಮಾಡಿ ಓವರ್ ನೈಟ್ ಫೇಸಲ್ಲೇ ಬಿಟ್ಟು ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿ. ಸೊ ಇದು ಫೇಸಲ್ಲಿ ತೀರಾ ಪಿಂಪಲ್ ಇದೆ, ಎಲ್ಲೂ ಜಾಗ ಇಲ್ಲ, ಅಷ್ಟು ಪಿಂಪಲ್ ಇದೆ ಅನ್ನೋರಿಗೆ ಈ ಟಿಪ್ನ ಫಾಲೋ ಮಾಡಿ, ಒಂದೇ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತಾ ಬರುತ್ತೆ. ಸೊ ಇದ್ರ ಜೊತೆಗೆ ನನ್ನ ಒಂದು ಕೆಲವೊಂದು ಟಿಪ್ಸ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಹೊರಗಡೆ ತಿನ್ನೋ ಐಟಮ್ಸ್ನ ಸ್ವಲ್ಪ ಕಡಿಮೆ ಮಾಡಿ. ಸೊ ತಿನ್ನಲೇಬೇಡ ಅಂತ ಅಲ್ಲ, ಸ್ವಲ್ಪ ಕಡಿಮೆ ಮಾಡಿ. ಯಾಕಂದರೆ ಬೇಯಿಸಿರೋ ಎಣ್ಣೆಲೇ ಒಂದು ಐದಾರು ಸತಿ ಹತ್ತು ಸತಿ ಏನಾದರೂ ಅದೇ ಎಣ್ಣೆನ ಬೇಯಿಸಿ ರಿಪೀಟ್ ರಿಪೀಟ್ ಅಂತ ಮಾಡ್ತಾನೆ ಇರ್ತಾರೆ. ಸೊ ಇದಕ್ಕಿಂತ ಮನೇಲಿ ಮಾಡ್ಕೊಳ್ಳೋದೇ ಎಷ್ಟೋ ಬೆಟರ್ ಅನಿಸುತ್ತೆ. ಫ್ರೆಶ್ಶಾಗಿ ಕುಕ್ ಮಾಡಿಕೊಂಡು ಮನೇಲೇ ತಿನ್ನಿ. ಇದನ್ನು ಸ್ಟ್ರೀಟ್ ಫುಡ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸೊ ಇನ್ನೊಂದು ಸಜೆಸ್ಟ್ ಏನಂದರೆ, ಸೊ ನೀವು ಯೂಸ್ ಮಾಡೋ ಫೋನಲ್ಲಿ ತುಂಬಾ ಡಸ್ಟ್ ಕೂತಿರುತ್ತೆ ಸ್ಕ್ರೀನ್ ಮೇಲೆ. ಅದನ್ನು ನಾವು ಎತ್ಕೊಂಡು ಮಾತಾಡಿದಾಗ ಕೆನ್ನೆ ಮೇಲೆಲ್ಲ ಆ ಡಸ್ಟ್ ಹೋಗಿ ಪಿಂಪಲ್ ಬರೋ ಸಾಧ್ಯತೆ ತುಂಬಾ ಇರುತ್ತೆ. ಸಾಧ್ಯತೆ ಇರೋದಕ್ಕಿಂತ ಬಂದೇ ಬರುತ್ತೆ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಎಲ್ಲ ಕ್ಲೀನ್ ಮಾಡಿ ಫೋನ್ನ ಮಾತಾಡಿ. ಸೊ ಇನ್ನೊಂದೇನೆಂದರೆ ಪಿಲ್ಲೋ ಕವರ್ ಕ್ಲೀನ್ ಆಗಿರಬೇಕು. ನಾವು ಮಲಗೋ ಪಿಲ್ಲೋ ಕವರ್ ಕ್ಲೀನ್ ಇದ್ದರೆ ಅಷ್ಟು ಡಸ್ಟ್ ನಮ್ಮ ಕೆನ್ನೆಗೆ ತಾಕೋದಿಲ್ಲ. ಸೊ ಏನಾದರೂ ಗಲೀಜಿದ್ದು ಕ್ಲೀನ್ ಇಲ್ಲ ಅಂದರೆ ಅದು ಅದರಲ್ಲಿರೋ ಡಸ್ಟೆಲ್ಲ ನಮ್ಮ ಕೆನ್ನೆಗೆ ಬಂದು ಪಿಂಪಲ್ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಆದ್ದರಿಂದ ನೀವು ಎಲ್ಲನೂ ಕ್ಲೀನ್ ಮಾಡಿ ಮಲ್ಕೋಬೇಕಾಗುತ್ತೆ. ಸೊ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ನಾನು ಕೊಟ್ಟಿರೋ ನಾಲ್ಕು ಮನೆಮದ್ದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.